ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಶುಕ್ರವಾರ ದಿವಸ ಎಲ್ಲ ಪತ್ರಿಕೆಗಳಲ್ಲಿ ಒಂದು ಪೂರ್ಣ ಪುಟದ ಜಾಹೀರಾತು. ಏನಂತ? ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು ಅಂತ ಒಂದು ಚೊಂಬಿನ ಚಿತ್ರವನ್ನು ಹಾಕಿದ್ದಾರೆ. ಅದಕ್ಕೆ ಹೇಗೆ ಚೊಂಬು ಕೊಟ್ಟಿದ್ದಾರೆ ಅನ್ನುವುದನ್ನು ಹಾಕ್ತಾ ಹೋಗ್ತಾರೆ ಇವರು. ನನಗೆ ಮಜಾ ಎನಿಸಿದ್ದೆ ಏನಂದರೆ, ಈ ಕಾಂಗ್ರೆಸ್ ಸರ್ಕಾರದವರು ಯಾವಾಗ ಸೋಲ್ತೀವಿ ಅಂತ ಹತಾಶ ಭಾವ ಬರುತ್ತಲ್ಲ, ಅವಾಗ ಇನ್ನಿಲ್ಲದ ಹಾಗೆ ಗಿಮಿಕ್ಗಳನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರೊಬ್ಬ ಸುನೀಲ್ ಕನಗೋಳು ಅಂತ ಒಬ್ಬ ಸ್ಟ್ರಾಟಜಿಸ್ಟ್ ಇದ್ದಾನೆ. ಈತನನ್ನೇ DK Shivakumar ಹೇರ್ಕೊಂಬಂದು ಕೂಡಿಸಿದ್ದಾರೆ. ಎಷ್ಟು ಕೇಳಿದ್ರು ದುಡ್ಡು ಕೊಡ್ತಾರೆ. DK Shivakumar ದುಡ್ಡಿಗೇನು ಬರ ಇಲ್ಲ, ಆತ ಕರ್ನಾಟಕದ ಕುಬೇರ, ಎಷ್ಟು ಬೇಕಾದರೂ ದುಡ್ಡನ್ನು ಹರಿಸಬಲ್ಲ. ಇಡೀ ದೇಶದ ಚುನಾವಣೆಯನ್ನು ನೋಡ್ಕೊಳ್ಳೋದ್ರಲ್ಲಿ ಈತ ಕೂಡ ಒಬ್ಬ ಅನ್ನೋದ್ರ ಬಗ್ಗೆ ಅನುಮಾನವನ್ನು ಇಟ್ಕೋಬೇಡಿ. ಈ ಸುನೀಲ್ ಕನಗೋಳು ಕರ್ನಾಟಕದಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ PayCM ಅಂತ PayTm ಥರದ್ದೊಂದು ಮಾಡಿ 40% ಕಮಿಷನ್ ಅಂತ ಮಾಡಿ ಈ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿದ ಮನುಷ್ಯ. ಈಗ 60% ಕಮಿಷನ್ ನಡೀತಾ ಇದೆ. ಯಾವುದೇ ಗುತ್ತಿಗೆದಾರರಿಗೆ ದುಡ್ಡುಗಳು ರಿಲೀಸ್ ಆಗ್ತಾ ಇಲ್ಲ, ಯಾರೂ ಇದರ ಬಗ್ಗೆ ಮಾತಾಡ್ತಾ ಇಲ್ಲ. BJPಯವರು ಇದನ್ನು ದೊಡ್ಡದಾಗಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಆದರೆ ಕಾಂಗ್ರೆಸ್ಸು ಹೇಗೆ ಬಳಸ್ಕೊಳ್ಳತ್ತೆ ಅಂತ ನೋಡ್ಲಿಕ್ಕೆ ಈ ಜಾಹೀರಾತು ಬಗ್ಗೆ ನಾವೀಗ ಮಾತಾಡಬೇಕು. ದೊಡ್ಡದಾದಂಥ ಚೊಂಬಿನ ಚಿತ್ರ. ಈ ಚೊಂಬಿನ ಚಿತ್ರದ ಕೆಳಗೆ ಒಂದಷ್ಟು ವಿಷಯಗಳೇನಂತ, ಎಲ್ಲರ ಖಾತೆಗೆ 15 ಲಕ್ಷ ರೂಪಾಯಿ ಹಣ ಹಾಕುವ ಚೊಂಬು ಕೊಟ್ಟಿದ್ದಾರೆ. ಮೊದಲನೇದಾಗಿ ಇದು ವಾಟ್ಸಪ್ ಯೂನಿವರ್ಸಿಟಿ. 15 ಲಕ್ಷ ರೂಪಾಯಿ ಎಲ್ಲರ ಜೇಬಿಗೆ ಹಾಕ್ತೀನಿ ಅಂತ ನರೇಂದ್ರ ಮೋದಿ ಹೇಳಲಿಕ್ಕೆ ಅವ್ರೇನು ಹುಚ್ಚರಲ್ರಿ. ನರೇಂದ್ರ ಮೋದಿ ಹೇಳಿದ್ದೇನು, ವಿದೇಶದಲ್ಲಿರುವಂಥ ಕಾಲಾಧನ ಏನಿದೆ ಆ ದುಡ್ಡು ಭಾರತಕ್ಕೆ ಬಂದರೆ ಯಾವ ಮೊತ್ತದ ಗಾತ್ರ ಇರುತ್ತೆ, ಅದರದ್ದು ಎಷ್ಟಿರುತ್ತೆ ಅಂತಂದರೆ ಒಬ್ಬೊಬ್ಬರಿಗೆ 15 ಲಕ್ಷ ರೂಪಾಯಿ ಕೊಟ್ಟರು ಇನ್ನೂ ಉಳಿಯುತ್ತೆ, ಅಷ್ಟು ದುಡ್ಡು ಬರಬೇಕು, ಅಷ್ಟು ರಿಸರ್ವ್ ಸ್ವಿಸ್ ಬ್ಯಾಂಕಲ್ಲಿ ದುಡ್ಡಿದೆ ಅಂತ ಅವತ್ತಿನ ದಿವಸ ನರೇಂದ್ರ ಮೋದಿ ಹೇಳಿದ ನಿಜ. ಅದರ ಅರ್ಥ ನಿಮ್ಮ ಜೇಬಿಗೆ ತಂದು 15 ಲಕ್ಷ ರೂಪಾಯಿ ಹಾಕ್ತೀನಿ ಅಂತ ಯಾವತ್ತೂ ನರೇಂದ್ರ ಮೋದಿ ಹೇಳಿಲ್ಲ. ಇದನ್ನು ನಮ್ಮ ನಿಮ್ಮಂಥವ್ರು ಎಲ್ಲೋ ಮರದ ಕೆಳಗೆ ಕೂತ್ಕೊಂಡು ಪಡಪೋಷಿ ಥರ ಮಾತಾಡ್ಬೋದೇ ವಿನಃ ಇದನ್ನು ಒಂದು ಆಡಳಿತಾರೂಢ ಸರ್ಕಾರ, ರಾಷ್ಟ್ರೀಯ ಪಕ್ಷ ಇದನ್ನು ಮುದ್ದ ಅಂತ ಮಾಡಿಕೊಂಡು, ಇದೊಂದು ವಿಷಯ ಅಂತ ಮಾಡಿಕೊಂಡು ಇವತ್ತು ಪ್ರಚಾರ ಪಡೆಯುತ್ತೆ ಅಂದರೆ ಅವ್ರ ಹತ್ರ ಏನೂ ವಿಷಯಗಳಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಎರಡನೇದಾಗಿ ಹೇಳ್ತಾರೆ ತೆರಿಗೆ ಹಂಚಿಕೆಯಲ್ಲಿ ಚೊಂಬು ಅಂತ ಹೇಳ್ತಾರೆ. GSTಗೋಸ್ಕರ ಒಂದು ಕಮಿಟಿ ಇದೆ, ಅಲ್ಲಿ ಎಲ್ಲ ಫೈನಾನ್ಸ್ ಮಿನಿಸ್ಟರ್ಸ್ ಇರ್ತಾರೆ, ಅದರದೇ ಆದಂಥ ಒಬ್ಬ ಚೇರ್ಮನ್ ಇರ್ತಾರೆ, ಅದರದೇ ಆದಂಥ ಗೈಡ್ಲೈನ್ಸ್ ಇರ್ತವೆ. ಈಗಾಗಲೇ ಕರ್ನಾಟಕಕ್ಕೆ ಕೊಡಬೇಕಾದಂಥ ಇಷ್ಟು ದುಡ್ಡನ್ನು ಕೊಡಲಾಗಿದೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಸ್ಪಷ್ಟವಾಗಿ ದಾಖಲಾತಿಗಳ ಸಹಿತ ಹೇಳಿದ್ದಾರೆ. ಅಲ್ಲಿಗೆ ಎರಡನೇ ಸುಳ್ಳನ್ನು ಈ DK Shivakumar Siddaramaiah ಅನ್ನುವರು ಇವತ್ತಿನ ದಿವಸ ಹೇಳಿರುವುದು ಈ ರಾಜ್ಯದ ಅಮಾಯಕ ಜನರಿಗೆ. ಮೂರನೇದು, ರೈತರ ಆದಾಯ ಡಬಲ್ ಮಾಡುವ ಚೊಂಬು. ನೋಡಿ ಹೆಂಗಿದೆ ಅವರು. ರೈತರ ಆದಾಯ ಡಬಲ್ ಮಾಡ್ತೀವಿ ಅಂತ ನರೇಂದ್ರ ಮೋದಿ ಯಾವತ್ತೂ ಹೇಳಿಲ್ಲ. ರೈತರ ಕೃಷಿ ಏನಿದೆ ಆ ಕಾಯ್ದೆಗೆ ತಿದ್ದುಪಡಿ ತಂದ ಸಂದರ್ಭದಲ್ಲಿ ಅವರಿಗೆ ಓಪನ್ ಮಾರ್ಕೆಟ್ ಸಿಗಲಿ, APMCಗೆ ಮಾತ್ರ ಸೀಮಿತ ಆಗಬಾರ್ದು, ಅಡತಿಯಗಳ ಕೈಗೆ ಸಿಕ್ಕಾಕೋಬಾರ್ದು, ನನ್ನ ಬೆಳೆ ನನ್ನ ದರ ಅಂತ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿದಂಥ ದೊಡ್ಡದಾದಂಥ ತಿದ್ದುಪಡಿಯನ್ನು ವಿರೋಧಿಸಿದವರೇ ಈ ಕಾಂಗ್ರೆಸ್ನವರು.
ದಿಲ್ಲಿಯಲ್ಲಿ ಹೋರಾಟ ಆಗಲಿಕ್ಕೆ ಫಂಡಿಂಗ್ ಮಾಡಿದವರು ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷ. ಇವತ್ತು ಹೇಳ್ತಾರೆ ರೈತರ ಆದಾಯವನ್ನು ಡಬಲ್ ಮಾಡಲಿಲ್ಲ ಅಂತ. ಡಬಲ್ ಮಾಡ್ಲಿಕ್ಕೆ ಡಬಲಿಂಗ್ ಗೇಮ್ ಏನ್ರಿ ಇದು? ಹಾಕಿರೋ ಜಾಹೀರಾತು ಹಾಕಿರೋದು ಯಾರು? ಕಾಂಗ್ರೆಸ್ ಪಕ್ಷ. ಡಬಲಿಂಗ್ ಬಗ್ಗೆ ಮಾತಾಡುತ್ತೆ ಇದು. ನಾಲ್ಕನೇದು ಹೇಳ್ತಾರೆ ಬರ ನೆರೆ ಪರಿಹಾರದ ಚೊಂಬು. ಕೋರ್ಟ್ಗೆ ಹೋಗಿದ್ದಾರೆ ಇವರು. ನೋಡಿ, ಒಂದು ರಾಜ್ಯ ಮತ್ತು ಕೇಂದ್ರದ ಸಂಬಂಧ ಹೇಗಿರ್ಬೇಕಂದ್ರೆ ಒಂದು ಸಮನ್ವಯ ಇರಬೇಕು, ಒಂದು ಸೌಹಾರ್ದತೆ ಇರಬೇಕು, ವಿಶ್ವಾಸದ ಮೂಲಕ ಕೆಲಸ ಮಾಡ್ಕೋಬೇಕು ಮತ್ತು ಕೊಡಬೇಕು ಅಂತ ಅವ್ರಿಗೂ ಅನಿಸ್ಬೇಕು. ಯಾಕಂದ್ರೆ ಇಲ್ಲಿಯೂ ಕೂಡ 27 ಜನ BJP MPಗಳಿದ್ದಾರೆ. ಆ MPಗಳಿಗೆ ಜಸ್ಟಿಸ್ ಸಿಗಬೇಕು ಅಂತ ನರೇಂದ್ರ ಮೋದಿ ಅವ್ರಿಗೆ ಇರೋದಿಲ್ವ? ಅದೊಂದೇ ಅಲ್ಲ, ಎಲ್ಲೆಲ್ಲಿ BJP ಸರ್ಕಾರ ಇಲ್ವೋ ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳೇನಾದರೂ ಆಗಿದ್ದ ಪಟ್ಟಿಯನ್ನು ನೀವು ತೆಗೆದ್ರೆ ಎಲ್ಲೆಲ್ಲಿ BJP ಸರ್ಕಾರ ಇಲ್ಲ ಅತಿ ಹೆಚ್ಚು ಕೆಲಸಗಳಾಗಿದ್ದಾವೆ ಈ ದೇಶದಲ್ಲಿ ಕಳೆದ 10 ವರ್ಷಗಳ ಅವಧಿಯಲ್ಲಿ. ಅಂಥದ್ರಲ್ಲಿ ಕರ್ನಾಟಕದ ವಿರುದ್ಧ ಮಲತಾಯಿ ಧೋರಣೆ ಮಾಡಿದ್ದಾರೆ ಅಂತ ಹೇಳಿದರೆ ಯಾರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಕಾಂಗ್ರೆಸ್ ಪಕ್ಷ ಎಷ್ಟು ಹತಾಶ ಸ್ಥಿತಿಗೆ ಬಂದಿದೆ ಅಂದರೆ ಈ ರೀತಿಯಾದ ಗಿಮಿಕ್ ಮಾಡಿ ಜನರನ್ನ ದಾರಿ ತಪ್ಪಿಸುವಂಥ ಪ್ರಯತ್ನವನ್ನು ಇವರು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳೇನು? ಕೇಂದ್ರ ಸರ್ಕಾರದ ಯೋಜನೆ ರೈತರ ದುಡ್ಡನ್ನು ಡಬಲ್ ಮಾಡೋದಲ್ಲ, ರೈತರಿಗೆ ಬೇಕಾಗುವಂಥ ಸೌಲಭ್ಯವನ್ನು ಕೇಂದ್ರದಿಂದ ಕೊಡೋದು, ಅದನ್ನು ಇಲ್ಲಿ ರಾಜ್ಯ ಏನಿದೆ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಪ್ರಯತ್ನ ಮಾಡೋದು. ಈ ರಾಜ್ಯದ ಜನರಿಗೆ ಕೋವಿಡ್ ಸಂದರ್ಭದಿಂದ ಇವತ್ತಿನವರೆಗೂ ಈ ದೇಶದ ಎಲ್ಲ ಜನರು, ಕರ್ನಾಟಕ ಮಾತ್ರ ಅಲ್ಲ, ಅವತ್ತು ಹೇಳಿದ ಹಾಗೆ ಇವತ್ತವರೆಗೂ 5 kg ಅಕ್ಕಿಯನ್ನು ಕೊಡ್ತಾ ಇರೋದು ನರೇಂದ್ರ ಮೋದಿ. 10 kg 10 kg ಅಂತ ಹೇಳಿದ್ರಲ್ಲ ಕಾಕಾ ಪಾಟೀಲ್, ನಿನಗೂ 10 kg ನಿನಗೂ 10 kg ಅಂತ ಹೇಳಿದ್ರಲ್ಲ, ಉಳಿದ 5 kg ಇವತ್ತವರೆಗೂ ಕೊಡ್ಲಿಕ್ಕಾಗಿಲ್ಲ ಇವರು. ನಾನು ಅಕ್ಕಿ ಕೊಡ್ತೀನಿ ಅಂತ ಹೇಳೇ ಇಲ್ಲ, ದವಸ ಧಾನ್ಯ ಕೊಡ್ತೀನಿ ಅಂತ ಹೇಳ್ತೀನಿ ಅಂತ ಸುಳ್ಳು ಹೇಳಿದಂಥ ಸಿದ್ದರಾಮಯ್ಯ ರೀ. ಬಾಯಿ ತೆಗೆದ್ರೆ ಸುಳ್ಳು ಹೇಳೋ ಮನುಷ್ಯ. 10 kg ಅಕ್ಕಿ 10 kg ಅಕ್ಕಿ ಅಂದರು. ಕೇಳಿದ್ರೆ ನಮ್ಮನ್ನು ಅಕ್ಕಿ ಅಂತ ಹೇಳೇ ಇಲ್ಲ ಅಂತ. ಎರಡೂ ವಿಡಿಯೋ ವೈರಲ್ ಆಗ್ತಾ ಇದ್ದಾವೆ. ಇವ್ರ ಮಾನ ಮರ್ಯಾದೆ ಬೀದಿಲಿ ನಿಂತು ಹರಾಜಾಗ್ತಾ ಇದೆ. ಈ ಕರ್ನಾಟಕದ ಸ್ಥಿತಿ ಕಾಂಗ್ರೆಸ್ ಹೇಗಿದೆ ಅಂದರೆ, ಚುನಾವಣೆ ಆದ ಮೇಲೆ ಮುಂದೆ ಇವರ ಯೋಜನೆಗಳನ್ನು ಮುಂದುವರಿಸಬೇಕಾ ಬೇಡವಾ ಅನ್ನುವಂಥ ಹತಾಶ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಏಕೆಂದರೆ ದುಡ್ಡಿಲ್ಲ, ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನಕ್ಕೆ ಇವರು ಕಂಕಣಬದ್ಧರಾಗಿ ನಿಂತು ಮಾಡ್ತಾ ಇಲ್ಲ. ಇವತ್ತು ನೀವು ನೋಡುವಂಥ ಎಲ್ಲ ಹೈವೇಗಳು ರಾಜ್ಯ ಯಾವುದು ಮಾಡಿದ್ದಲ್ಲ, ಕೇಂದ್ರ ಮಾಡಿದ್ದು. ಯಾವತ್ತೂ ಮರಿಬಾರ್ದು. ನಿತಿನ್ ಗಡ್ಕರಿ ಮಾಡಿರುವ ರಸ್ತೆಗಳನ್ನು ಈ ದೇಶದಲ್ಲಿ ನೋಡ್ತಾ ಹೋಗಿ, ಕರ್ನಾಟಕಕ್ಕೂ ಅದು ವ್ಯಾಪಿಸಿರುವಂಥದ್ದು. ನರೇಂದ್ರ ಮೋದಿ ಅಲ್ಲಿ ಕೋವಿಡ್ ಸಂದರ್ಭದಲ್ಲಿ ಹೇಳಿದಂಥ ದವಸ ಧಾನ್ಯ ಕೊಡುವ ಸ್ಕೀಮು ಇವತ್ತಿಗೂ ಮುಂದುವರಿತಾ ಇದೆ, ಮುಂದಿನ 5 ವರ್ಷಕ್ಕೂ ಇರುತ್ತೆ. ಪಕ್ಕಾಘರ್ ಇವತ್ತವರೆಗೂ ನಡೀತಾ ಇದೆ. ನಲ್ ಸೆ ಜಲ್ ಸ್ಕೀಮ್ ಇವತ್ತಿನವರೆಗೂ ವರ್ಕ್ ಆಗ್ತಾ ಇದೆ. ಯಾವ್ಯಾವ ಸಂಕಲ್ಪವನ್ನು ಮಾಡಿದ್ರು ಸಿದ್ಧಿ ಮಾಡಿ ತೋರಿಸಿರುವಂಥದ್ದು ನರೇಂದ್ರ ಮೋದಿ. ಇವರು ಕರ್ನಾಟಕದ ಮಟ್ಟಿಗೆ ಅದನ್ನು ಇಟ್ಕೊಂಡು ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿದ್ದಾರೆ, ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ವಿಭಜನೆ ಮಾಡುವ ಕೆಲಸವನ್ನು, ರಾಷ್ಟ್ರೀಯತೆಗೆ ವಿರುದ್ಧವಾಗಿ ನಡ್ಕೊಳ್ಳುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಲಾಸ್ಟ್ ಟೈಮ್ ನೆನಪು ಮಾಡ್ಕೊಳ್ಳಿ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಇದೇ ರೀತಿ ಒಡೆದು ಆಳುವ ನೀತಿಯನ್ನು ಮಾಡಿದ್ದು. ಅಮೂಲ್ಯಗೆ ಮಾರಿಬಿಡ್ತಾರೆ ನಮ್ಮ KMFನ ಅನ್ನುವಂಥ ದೊಡ್ಡದಾದಂಥ ನರೇಟಿವ್ ಸೃಷ್ಟಿ ಮಾಡಲಾಯಿತು. ಅಮಿತ್ ಶಾ ಬಂದ್ಬಿಟ್ಟಿದ್ದಾರೆ, ಅಮೂಲ್ಗೆ ಮಾರಾಟ ಆಗಿಬಿಡುತ್ತೆ ನಮ್ಮದು KMF, ಯಾವ ಕಾರಣಕ್ಕೂ ಇವ್ರು ಗೆಲ್ಲಬಾರ್ದು BJPಯವರು ಅಂತ ತಂತ್ರಗಾರಿಕೆ ಕುತಂತ್ರಗಾರಿಕೆ ಮಾಡಿದರು. ಇವತ್ತು ಯಾರಾದರೂ ಇವತ್ತು ಮಾತಾಡ್ಲಿಕ್ಕೆ ಸಿದ್ಧರಿದ್ದಾರೆ KMF ಬಗ್ಗೆ? ಯಾರೂ ಮಾತಾಡಿಲ್ಲ. ಯಾಕೆ? ಚುನಾವಣೆ ಮುಗಿದೋಯ್ತು. ಮೇಕೆದಾಟು ಮೇಕೆದಾಟು ಅಂತ ಇದೆ DK Shivakumar Covid ಸಂದರ್ಭದಲ್ಲಿ ಲಕ್ಷಾಂತರ ಅಮಾಯಕರನ್ನ ಬೀದಿಗೆ ತಂದು ನಿಂತರು. ಎಷ್ಟು ಜನ ಬದುಕಿದ್ರು, ಎಷ್ಟು ಜನ ಸತ್ತೋದ್ರು, ಎಷ್ಟು ಜನ ಕೋವಿಡ್ ಆಯಿತು, ಯಾವ ಲೆಕ್ಕವೂ ಸಿಗಲಿಲ್ಲ. ಅವ್ರ ಮೇಲೆ ಕೇಸ್ಗಳಿದ್ದು ಮೊನ್ನೆ ತಾವೇ ಬಿ ರಿಪೋರ್ಟ್ ಹಾಕ್ಸ್ಕೊಂಡ್ರು. ಅಂದರೆ ಇವತ್ತು ಮೇಕೆದಾಟು ಬಗ್ಗೆ ಮಾತಾಡೋದು ಕೇಳಿದರೆ ತಮಿಳುನಾಡು ಒಪ್ಪಬೇಕು, ಕೇಂದ್ರ ಮಾಡಿದ್ರೆ ಆಗತ್ತೆ. ಹಂಗಾರೆ ಅವತ್ತು ಗೊತ್ತಾಗ್ಲಿಲ್ವಾ ಕೇಂದ್ರ ಮಾಡಬೇಕು ಅಂತ? ಅವತ್ತು ಗೊತ್ತಾಗಲಿಲ್ಲ, ಇವತ್ತು ಗೊತ್ತಾಗಿದೆ ನಿಮಗೆ. ಅಂದರೆ ಕೇವಲ ಮತ್ತು ಕೇವಲ ರಾಜಕೀಯ ಮಾಡುವುದಕ್ಕೋಸ್ಕರ ಮಾಡ್ತಾ ಇರುವಂಥ ಗಿಮಿಕ್ಗಳಿವು. ಈ ಜಾಹೀರಾತು ಕೂಡ ಅಂಥದ್ದೊಂದು ಗಿಮಿಕ್ಕು. ಈ ಜಾಹೀರಾತು ಏನನ್ನ ಸ್ಪಷ್ಟೀಕರಿಸ್ತಾ ಇದೆ ಅಂದರೆ ಇವರ ಬರೀ ಬೇರೆ ವಿಷಯಗಳೇ ಇಲ್ಲ, ಇವರು ಸಂಪೂರ್ಣವಾಗಿ ಹತಾಶರಾಗಿದ್ದಾರೆ. ನರೇಂದ್ರ ಮೋದಿಯ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಲಿಕ್ಕಾಗೋದಿಲ್ಲ, ನರೇಂದ್ರ ಮೋದಿಯ ಮೇಲೆ ಸ್ವಜನ ಪಕ್ಷಪಾತದ ಆರೋಪ ಮಾಡಲಿಕ್ಕಾಗಲ್ಲ, ನರೇಂದ್ರ ಮೋದಿಯ ಮೇಲೆ ವಂಶ ಪಾರಂಪರ್ಯದ ರಾಜಕಾರಣದ ಆರೋಪ ಮಾಡೋಕ್ಕಾಗಲ್ಲ. ಆದ್ದರಿಂದ ಏನೂ ಸಿಗದೆ ಇದ್ದದಕ್ಕಿಂತ ಜಾಹೀರಾತು ಹಾಕ್ತಾ ಇದ್ದಾರೆ. ಕೊನೆಗೆ ಚೊಂಬು ಸಿಗೋದು ಜೂನ್ 4ನೇ ತಾರೀಕಿಗೆ ಕಾಂಗ್ರೆಸ್ಸಿಗೆ. ದಯವಿಟ್ಟು ಈ ವಿಡಿಯೋವನ್ನು ಕಾಯ್ದಿರಿಸಿ, ಅವತ್ತು ಮತ್ತೊಂದು ಸಲ ಪ್ಲೇ ಮಾಡೋಣ. ಇದು ನಾನು ಈ ಕ್ಷಣದಲ್ಲಿ ತಮ್ಮ ಸಮಕ್ಷಮ ಮುಸ್ಸಂಜೆಯಲ್ಲಿ ಹೇಳ್ತಾ ಇರೋ ಮಾತು. ನಮಸ್ಕಾರ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.